Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಸಂಜೆ ಟೀ ಟೈಮ್ ಸ್ನ್ಯಾಕಾಗಿ ನಾನು ಒಂದು ಕ್ಯಾಬೇಜ್ ಪಕೋಡ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಆ್ಯಂಡ್ ತುಂಬ ಸಣ್ಣ ಕ್ಯಾಬೇಜ್ ಇದ್ರೂ ಸಾಕು, ತುಂಬ ಜಾಸ್ತಿನೇ ಪಕೋಡ ಆಗುತ್ತೆ. ಇವತ್ತು ನಾನು ಒಂದು ಮೀಡಿಯಮ್ ಸೈಜ್ ಕ್ಯಾಬೇಜಲ್ಲಿ ಪೂರ್ತಿಯಾಗಿ ಪಕೋಡ ಮಾಡ್ತಾಯಿದ್ದೀನಿ. ತುಂಬಾ ಸುಲಭ, ಇದಕ್ಕೆ ಯಾವುದೇ ಮೈದಾ ಹಿಟ್ಟಾಗಲಿ ಕಾರ್ನ್ಫ್ಲೋರ್ ಆಗಲಿ ಬೇಕಾಗೋದಿಲ್ಲ. ಅಂದರೆ ಇದು ಎಲೆಕೋಸು, ಕ್ಯಾಬೇಜ್ ಅಂದರೆ ಎಲೆಕೋಸು. ಇದನ್ನು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ಟಾದರೂ ಮಾಡ್ಕೋಬೋದು, ನೀವು ಚಾಪರಲ್ಲಿದ್ದರೆ ಚಾಪರ್ ಸಹಾಯದಿಂದನಾದರೂ ಸಹ ಕಟ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನು ಒಂದು 10ರಿಂದ 15 ನಿಮಿಷ ಸ್ವಲ್ಪ ನೀರಿನಲ್ಲಿ ಹಾಕಿ ನೆನೆ ಹಾಕಿ ಇಡಿ. ಅದು ನೆನೆಯೋವರೆಗೆ ಇನ್ನು ಮಿಕ್ಕಿದೆಲ್ಲ ನೀವು ಪದಾರ್ಥಗಳನ್ನ ಕಟ್ ಮಾಡಿ ಇಟ್ಕೋಬೋದು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆಯೇ ಹಸಿರು ಮೆಣಸಿನ್ಕಾಯಿ. ಈರುಳ್ಳಿನೂ ಸ್ವಲ್ಪ ನೀವು ಎಷ್ಟು ಕ್ಯಾಬೇಜ್ ತೊಗೊಂಡಿರ್ತೀರ ಅದಕ್ಕೆ ಅರ್ಧದಷ್ಟೇ ತೊಗೋಬೇಕು, ಆವಾಗ ಗರ್ಗರಿಯಾಗಿ ಪಕೋಡ ಚೆನ್ನಾಗಿ ಬರುತ್ತೆ. ಎಲ್ಲವನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕರ್ಬೇವಿನ ಸೊಪ್ಪು ಒಂದು ಇರಲಿಲ್ಲ, ಸೊ ಹಾಗಾಗಿ ಟೆರೆಸಿಗೆ ಬಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಹಾಗೆಯೇ ನಾನು ದಿನಪೂರ್ತಿ ಎಲ್ಲ ಏನೇನು ಕಿಚನ್ ವೇಸ್ಟ್ ಸ್ಟೋರ್ ಮಾಡಿಟ್ಕೊಂಡಿರ್ತೀನಲ್ಲ, ಅದನ್ನು ತಂದು ಒಂದು ಪಾಟಿಗೆ, ಅಂದರೆ ಒಂದು ಗ್ರೋ ಬ್ಯಾಗ್ಗೆ ಸ್ಟೋರ್ ಮಾಡ್ಕೋತೀನಿ. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿದ್ರೆ ಅದು ನಮಗೆ ಕಿಚನ್ ವೇಸ್ಟಿಂದ ತಯಾರಾಗುವಂಥ ಗೊಬ್ಬರ ರೆಡಿ ಆಗುತ್ತೆ. ಸೊ ನೋಡಿ, ಕರ್ಬೇವಿನ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಚಿಗುರುತ್ತೆ ಈ ರೀತಿ ಕಟ್ ಮಾಡ್ಕೊಂಡಷ್ಟು. ಸೊ ಬನ್ನಿ ಇವಾಗ ಈ ಕರ್ಬೇವಿನ ಸೊಪ್ಪನ್ನೆಲ್ಲ ಸ್ಟೋರ್ ಮಾಡಿ ನೀಟಾಗಿ, ಇದನ್ನು ಸಹ ಒಂದು ಹಿಡಿ ಆಗುವಷ್ಟು ಕರ್ಬೇವನ್ನ ನೀಟಾಗಿ ತೊಳೆದು ಸಣ್ಣ ಸಣ್ಣದಾಗಿ ಕೈನಲ್ಲೇ ಈ ರೀತಿ ಕಟ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ನಾನು 3ರಿಂದ 4 ಈರುಳ್ಳಿನ ಉದ್ದುದಕ್ಕೆ ಸ್ಲೈಸ್ ಮಾಡಿ ತೊಗೊಂಡಿದ್ದೀನಿ. ನಾನು ಮೊದಲೇ ಹೇಳ್ದ ಹಾಗೆ ಈರುಳ್ಳಿನೂ ಸಹ ಜಾಸ್ತಿನೇ ಹಾಕೋಬೇಕು. ಅಂದರೆ ಕ್ಯಾಬೇಜ್ ನೀವು ಒಂದು 2 ಬೌಲ್ ಆಗುವಷ್ಟು ಕ್ಯಾಬೇಜ್ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀರಾ ಅಂದರೆ ಒಂದು ಬೌಲ್ ಪೂರ್ತಿನಾದ್ರೂ ಈರುಳ್ಳಿನ ಹಾಕೋಬೇಕು. ಸೊ ಇವಾಗ ಎಲ್ಲ ಪದಾರ್ಥ ರೆಡಿಯಾಗಿದೆ. ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಾಗೆ ಸಣ್ಣದಾಗಿ 3 ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಡ ನಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅನ್ನೋದಾದರೆ ನೀವು ಸ್ಕಿಪ್ ಮಾಡಿಕೊಂಡು ಕಂಪ್ಲೀಟಾಗಿ ರೆಡ್ ಚಿಲ್ಲಿ ಪೌಡರ್ನೇ ಹಾಕ್ಕೋಬೋದು. ಇವಾಗ ಇದಕ್ಕೆ ಒಂದು 15 ನಿಮಿಷ ನೀರಿನಲ್ಲಿ ನೆನೆಸಿಟ್ಟಿದ್ನಲ್ಲ ಇದು ಎಲೆಕೋಸು, ಅದನ್ನು ಸ್ವಲ್ಪ ನೀರನ್ನು ಬಸ್ಬಿಟ್ಟು ಈ ರೀತಿ ಹಾಕ್ತಾಯಿದ್ದೀನಿ. ಇದರಲ್ಲೇ ನೀರಿನಂಶ ಸ್ವಲ್ಪ ಇರೋದ್ರಿಂದ ನಮಗೆ ಪಕೋಡ ಮಾಡಬೇಕಾದ್ರೆ ನೀರು ಸ್ವಲ್ಪ ಕಡಿಮೆನೇ ಹಿಡಿಸುತ್ತೆ. ಯಾಕೆಂದರೆ ಇದರಲ್ಲೂ ನೀರಿನಂಶ ಇರುತ್ತೆ, ಉಪ್ಪೆಲ್ಲ ಹಾಕ್ತೀವಿ, ಈರುಳ್ಳಿನೂ ಸಹ ನೀರಿನಂಶ ಬಿಟ್ಕೊಳ್ಳುತ್ತೆ. ಹಾಗಾಗಿ ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ಪಕೋಡ ಯಾವಾಗಲೂ ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಹಿಟ್ಟು. ಇಲ್ಲಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 1/4 ಚಮಚ ಆಗುವಷ್ಟು ಅಡುಗೆ ಸೋಡಾ, 2 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರು ಮತ್ತು ಒಂದು 1.5 ಕಪ್ ಆಗುವಷ್ಟು ನಾನು ಕಡಲೆ ಹಿಟ್ಟನ್ನು ಸೇರಿಸಿ ಇದಕ್ಕೆ 1/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ.
ಅಕ್ಕಿ ಹಿಟ್ಟು ನಾವು ಎಷ್ಟು ಕಡಲೆ ಹಿಟ್ಟು ತೊಗೋತೀವೋ ಅದಕ್ಕಿಂತ ಕಾಲು ಭಾಗ ಆಗೋಷ್ಟು ಮಾತ್ರ ಹಾಕಬೇಕು, ಅದಕ್ಕಿಂತ ಜಾಸ್ತಿ ಹಾಕಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಬೇಕಾದ್ರೆ ನಮಗೆ ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕಾ ಏನು ಅಂತ. ತುಂಬ ಪುಡಿ ಪುಡಿ ಆಗ್ತಾಯಿದೆ, ಹೊಂದಾಣಿಕೆ ಆಗ್ತಾಯಿಲ್ಲ, ಅದಕ್ಕೆ ಹಿಟ್ಟು ಸಾಕಾಗ್ತಾಯಿಲ್ಲ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ನೀವು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಬೋದು. ನೀರನ್ನು ನಾನು ಕಾಲು ಲೋಟಕ್ಕಿಂತ ಹೆಚ್ಚಿಗೆ ನೀರು ಹಾಕೇ ಇಲ್ಲ. ಸೊ ಒಂದು ಸ್ವಲ್ಪ ನೀರನ್ನು ತಗೊಂಡು ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕಲಿಸ್ಬೇಕು, ಯಾಕೆಂದರೆ ಅದರಲ್ಲೇ ನೀರಿನಂಶ ತುಂಬಾ ಇರುತ್ತೆ. ಸೊ ನೋಡಿ, ಈ ಹದದಲ್ಲೇ ಇರಬೇಕು, ಇದಕ್ಕಿಂತ ಜಾಸ್ತಿ ಗಟ್ಟಿನೂ ಮಾಡ್ಕೋಬಾರ್ದು, ತುಂಬ ತೆಳುವಾಗೂ ಬೋಂಡ ರೀತಿನಲ್ಲೂ ಇರಬಾರ್ದು. ತುಂಬಾ ಚೆನ್ನಾಗಿ ಆಗುತ್ತೆ. ನೋಡಿ ಎಷ್ಟು ಆಗಿದೆ ಅಂತ. ಇಷ್ಟೊಂದು ಪ್ರಮಾಣ ಇರೋರು 3 ಜನಕ್ಕೆ ಬೇಕಾ ಅಂತ ನೀವು ಅನ್ಕೋಬೋದು. ಆದರೆ ನಾನು ಮೊದಲೇ ಹೇಳ್ದ ಹಾಗೆ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿದೆ ಅಲ್ವಾ, ಮಕ್ಕಳೆಲ್ಲ ಸಂಜೆ ಹೊತ್ತು ಆಟಾಡೋಕ್ಕೆ ಬರ್ತಾರೆ, ಅಕ್ಕಪಕ್ಕದ ಮನೆಯವರೆಲ್ಲ. ನಾವು ಸಹ ಸಂಜೆ ಹೊತ್ತು ಕೂತ್ಕೊಂಡು 1 ಅವರ್ 2 ಅವರ್ ಕಾಲ ಕಳಿತೀವಿ. ಸೊ ಆವಾಗ ತಿನ್ನಲಿಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೆಲ್ಲ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಕಲಸಿದ ತಕ್ಷಣವೇ ಇದು ಮಾಡಿಬಿಡ್ಬೇಕು, ಎಣ್ಣೆಗೆ ಹಾಕಿ ಕರೆದ್ಬಿಡಬೇಕು, ಇಲ್ಲಾಂದರೆ ಅದು ಜಾಸ್ತಿ ನೀರು ಬಿಟ್ಕೊಂಡಷ್ಟು ತುಂಬ ತೆಳು ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಎಣ್ಣೆನೂ ಸಹ ಮೀಡಿಯಮ್ ಆಗಿ ಕಾದಿದೆ. ಮೀಡಿಯಮ್ ಆಗಿ ಕಾದಿರೋ ಅಂಥ ಎಣ್ಣೆಗೆ ನಿಮಗೆ ಎಷ್ಟು ದಪ್ಪ ಕನ್ಸಿಸ್ಟೆನ್ಸಿನಲ್ಲಿ ಬೇಕೋ ಅಷ್ಟು ದಪ್ಪ ಪಕೋಡಗಳನ್ನ ಹಾಕ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜ್ ಹದದಲ್ಲೇ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ತಗೋತಾ ಇದ್ದೀನಿ. ಒಟ್ಟಿನಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡಿ. ತುಂಬ ಹೈ ಫ್ಲೇಮ್ ಆಗಿಬಿಟ್ರೆ ಬೇಗ ಬಣ್ಣ ಬಂದುಬಿಡುತ್ತೆ, ಕಪ್ಪು ಕಪ್ಪಾಗ್ಬಿಡುತ್ತೆ. ಏಕೆಂದರೆ ಹಿಟ್ಟೆಲ್ಲ ಕಡಿಮೆ ಹಾಕಿರ್ತೀವಿ, ಇದರಲ್ಲಿ ಬರೀ ಕ್ಯಾಬೇಜ್ ಮತ್ತು ಈರುಳ್ಳಿ ಜಾಸ್ತಿ ಇರೋದ್ರಿಂದ ಬೇಗ ಬಣ್ಣ ಬಂದುಬಿಡುತ್ತೆ. ಒಳಗಡೆ ಎಲ್ಲ ಹಸಿಟ್ಟು ಬೆಂದೇ ಇರೋದಿಲ್ಲ, ಹಸಿ ಹಸಿ ಹಾಗೇ ಇರುತ್ತೆ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ಈ ರೀತಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ ತೆಗೆದಿಟ್ಕೊಳ್ಳಿ. ನೋಡಿ, ಅದು ನೋಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಕ್ರಿಸ್ಪಿ ಆಗಿದೆ ಅಂತ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ತುಂಬ ಸುಲಭ. ಮನೆಯಲ್ಲಿ ಏನಾದರೂ ಗೋಬಿ ಮಂಚೂರಿ ತಿನ್ನಬೇಕು ಅಂತ ಅನ್ಸಿದ್ರೂ ಜಸ್ಟ್ ಇದಕ್ಕೇ, ಅಂದರೆ ನಾನಿಲ್ಲಿ ಪಕೋಡ ಥರ ಶೇಪ್ಲೆಸ್ ಮಾಡ್ಕೊಂಡಿದ್ದೀನಿ ಅಲ್ವಾ, ರೌಂಡಾಗಿ ಸಣ್ಣ ಸಣ್ಣದಾಗಿ ರೌಂಡಾಗಿ ಮಾಡಿ ನೀವು ಅದನ್ನು ಫ್ರೈ ಮಾಡಿಬಿಟ್ಟು ಅದಕ್ಕೆ ಮಂಚೂರಿಯನ್ ಗ್ರೇವಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಗೋಬಿ ಮಂಚೂರಿ ಥರನೂ ಟೇಸ್ಟ್ ಬರುತ್ತೆ. ಸೊ ಎಲ್ಲ ರೆಡಿ ಮಾಡಿಕೊಂಡು ಈವ್ನಿಂಗು ಒಂದು ಬಾಕ್ಸಿಗೆ ಹಾಕ್ಕೊಂಡು ಬಂದು ಇಲ್ಲಿ ಅಕ್ಕಪಕ್ಕದ ಮನೆಯವ್ರ ಜೊತೆ ಮಕ್ಳ ಜೊತೆ ಎಲ್ಲ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ರೆಸಿಪಿ ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಅಥವಾ ಈ ರೀತಿ ಯಾವುದಾದ್ರೂ ಸ್ನ್ಯಾಕ್ ರೆಸಿಪಿ ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.